ನಮಸ್ಕಾರ, Prajavahiniಗೆ ಸ್ವಾಗತ. ನಾನು ರಜನಿಶ್ರೀ.
ಅದು ಅಪ್ಲಿಕೇಶನ್
ಕಟ್ ಮಾಡಿದೆ ಸರ್. ಏನು ಆಧಾರ್ ಕಾರ್ಡ್ ನಂದಿದೆ ಸರ್, ಆಧಾರ್ ಕಾರ್ಡ್ ಸರ್, ಅವ್ರದ್ದಿಲ್ಲ ಸರ್. ದಯವಿಟ್ಟು ಸಹಿ ಮಾಡ್ಕೊಡಿ ಸರ್. ನೀವೇ ನಮ್ಮ ಪಾಲಿಗೆ ದೇವರು ಸರ್, ಬೇರೆ ಯಾರು ನಮ್ಗೆ ದೇವ್ರು ಇಲ್ಲ ಸರ್. ನಮ್ಮ ಬಡವರು ನೀವು ಸಹಾಯ ಮಾಡ್ಬಿಡಿ ಸರ್. ಬಡವರು ಬಂಧು ಸರ್ ನೀವು, ಅನಾಥ ದೈವ ರಕ್ಷಕ ಸರ್ ನೀವು. ನಮ್ಗೆ ದೈವ ಸಹಾಯ ಮಾಡ್ಬೇಕು ಸರ್.
ಇಟ್ಕೊಂಡಿದ್ದೀರಲ್ಲಿ.
ಒಬ್ರು ಹೆಲ್ಪ್ ಮಾಡಿ ಅವ್ರಿಗೆ.
ನಮ್ಗೆ ಯಾರು ಸಹಾಯ ಮಾಡ್ತಾ ಇಲ್ಲ ಸರ್ ನಮ್ಗೆ. ನಾವು ಎಮ್ ಎಲ್ ಎ ತೋರಿ ಅವರು ಸಿದ್ದರಾಮಯ್ಯ ಹತ್ರ ಹೋಗು, ಇಲ್ಲೇ ಬರ್ತೀಯಾ ಅಂತ ಹೇಳ್ತಾರೆ ಸರ್.
ಯಾರು?
ಅವನು ವಿಶ್ವನಾಥ್ ಹೇಳ್ತಾನೆ ಸರ್, ಜೋರಾಗಿ ಹೇಳ್ತೀನಿ ನೋಡಿ ಸರ್.
ವಿಶ್ವನಾಥ್.
ವಿಶ್ವನಾಥ್ ಹೇಳ್ತಾನೆ ಸರ್, ನೀನು ಸಿದ್ದರಾಮಯ್ಯ ಹತ್ರ ಹೋಗು, ಫ್ರೀ ಬಸ್ ಕೊಟ್ಟಿಲ್ವಾ, ಫ್ರೀ ಬಸ್ ಕೊಟ್ಟಿಲ್ವಾ, ಎರಡ್ ಸಾವಿರ ಕೊಡಲ್ವಾ, ಅವ್ರ ಹತ್ರ ಹೋಗು, ಇಲ್ಲೇ ಬರ್ತೀಯ ನಮ್ಮನೆಗೆ ಅಂತ.
ಹಾ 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 ಹಾ
ಏನು ಮಾಡಿಲ್ಲ ಸರ್, ಉಗಿದು ಕಳ್ಸ ಸರ್. ನಾನಂದೆ ನಾನು ಕಿತ್ತಾಕ್ತೀನಿ ಕಾಂಗ್ರೆಸ್ನ, ಬಿಡೋದಿಲ್ಲ, ನಾನು ಕಿತ್ತಾಕ್ತೀನಿ ಅಂತ ಹೇಳ್ದೆ ಸರ್. ದಯವಿಟ್ಟು ನಂಗೆ ಸಹಾಯ ಮಾಡಿ ಸರ್.
ನೀನೇನ್ ಹೇಳ್ದಮ್ಮ?
ನಮ್ಮ ಇಬ್ಬರಿಗೆ ದಯವಿಟ್ಟು ನೀವು ನಮ್ಮಂತ ಅಂದ್ರೆ ಒಂಬತ್ತು ಸಾವಿರ ಜನ ಇದ್ದಾರೆ ಸರ್, ಎಲ್ಲ ನಿಮ್ಗೆ ಓಟ್ ಹಾಕೋದು ಸರ್. ನಮ್ಮ ಬಂಧುಗಳಿಗೆಲ್ಲ ನಾನು ಹೇಳ್ತೀನಿ, ನಿಮ್ಗೆ ಓಟ್ ಹಾಕೋದು. ನಮ್ಮ ಯಜಮಾನ್ರಿಗೆ ಸಹಾಯ ಮಾಡಿ ಸರ್.
ಇಟ್ಕೊಳ್ಳಿ, ಕಾರ್ಡ್ ಕೊಡಿ, ಕಾರ್ಡ್.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Prajavahini. ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ Prajavahini ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ Prajavahini ಚಾನೆಲ್ನ ಫಾಲೋ ಮಾಡಿ.